ಕಾರ್ಮಿಕರ ವೇತನ ಬಡ್ತಿಯನ್ನು ನೀಡಲೇಬೇಕು. ಕಾರ್ಮಿಕರನ್ನು ಬೀದಿ ಪಾಲು ಮಾಡುತ್ತಿರುವ ಆಡಳಿತರಿಗೆ ಹೇಳಿ ಧಿಕ್ಕಾರ.
ಕಾಯಂ ಕಾರ್ಮಿಕರಿಗೆ ಕೆಲಸ ನೀಡಲೇಬೇಕು. ಕಾಯಂ ಕಾರ್ಮಿಕರಿಗೆ ಕೆಲಸ
ಹೇಳಿ ಧಿಕ್ಕಾರ. ಕಾರ್ಮಿಕರನ್ನು ಶೋಷಣೆ ಮಾಡುತ್ತಿರುವ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ಇನ್ಕಿಲಾಬ್ ಇನ್ಕಿಲಾಬ್ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್.
ಎಂಪ್ಲಾಯ್ಸ್ನ ಬಿಟ್ಬಿಟ್ಟು ಕಾಂಟ್ರಾಕ್ಟ್ ಎಂಪ್ಲಾಯ್ಸ್ನ ಆಪ್ರೇಟ್ ಇಟ್ಕೊಂಡು ಕೆಲಸ ಇಲ್ಲಿ ಮಾಡಿಸ್ತಾ ಇದ್ದಾರೆ. ಪರ್ಮನೆಂಟ್ ಎಂಪ್ಲಾಯ್ಗೆ ಕೆಲಸ ಎಲ್ಲ ಮುಗಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ನಮ್ಗೆ ಒಂದು ನ್ಯಾಯ ಬೇಕಂತ ಕೇಳ್ಕೊತಾ ಇದ್ದೀವಿ.
ನೀವು ಎಷ್ಟು ದಿನಕ್ಕೆ ಪ್ರತಿಭಟನೆ? ಎಷ್ಟು ದಿನದಿಂದ ಪ್ರತಿಭಟನೆ ಕಂಪ್ನಿ?
ಇಲ್ಲಿ ಜೂನ್ ತರ್ಟೀನ್ತ ಜೂನ್ ತರ್ಟಿಯತ್ತಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಜೂನ್ ಇಪ್ಪತ್ತನೇ ತಾರೀಕಿಗೆ ನೋಟಿಸ್ ಹಾಕಿದ್ರು, ಕ್ಲೋಸ್ ಮಾಡ್ತೀನಿ ಕಂಪನಿ ಈ ಥರ ಅಂತ. ನಾವು ಇಪ್ಪತ್ತನೇ ತಾರೀಕಿಂದ ಮೂವತ್ತನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ವಿ. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನೋಟಿಸ್ ಹಾಕಿದ್ದಾರೆ ಕ್ಲೋಸ್ ಮಾಡ್ತೀನಿ ಅಂತ. ಅದು ಕೇಸು ನಡೀತಾ ಇದೆ, ನಮ್ಮದು ಡಿ ಸಿ ಆಫೀಸಲ್ಲಿ ಕೇಸು ನಡೀತಾ ಇದೆ, ಕನ್ಸಲೇಷನು. ಅವ್ರು ಎಮ್ ಡಿ ಊರಲ್ಲಿ ಇಲ್ಲ ಅಂತ ಅವ್ರು ಎಚ್ ಆರ್ ಬಂದು ನಿನ್ನೆ ಕೂಡ ಹೇಳಿದ್ರು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಅವ್ರು ಫಾರಿನ್ ಹೋಗಿದ್ದಾರೆ, ಅವ್ರು ಇಲ್ಲೇ ಇದ್ದಾರೆ, ಸುಮ್ಮನೆ ಅವ್ರು ಬಂದು ಫಾರಿನ್ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನೆಕ್ಸ್ಟ್ ಪ್ರತಿಭಟನೆ ಎಲ್ಲಿ ಮಾಡ್ತಾರೆ?
ಟೋಟಲ್ ನಮ್ಗೆ ಅನ್ಯಾಯ ಆಗಿದೆ. ಇವಾಗೂ ನಾವು
ನೆಕ್ಸ್ಟ್ ಬಂದು ಹನ್ನೊಂದು ಹದಿನಾಲ್ಕು ತಾರೀಕಿಗೆ ಕೊಟ್ಟಿದ್ದಾರೆ, ನೆಕ್ಸ್ಟ್ ಮಂಡೇ ಡೇಟ್ ಕೊಟ್ಟಿದ್ದಾರೆ, ಕನ್ಸಲೇಷನ್ ಕೊಟ್ಟಿದ್ದಾರೆ.
ಕನ್ಸಲೇಷನ್ ಕೊಟ್ಟಿದ್ದಾರೆ.
ಅದರಲ್ಲಿ ಬಂದು ಮಾತಾಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ರಿಪ್ಲೈ ಕೊಡ್ತೀನಿ ಅಂತ ಹೇಳಿದ್ದಾರೆ.
ರಿಪ್ಲೈ ಅದೇ ಅವ್ರು ರಿಪ್ಲೈ ಏನು ಕೊಡ್ತಾ ಇಲ್ಲ. ಮ್ಯಾನೇಜ್ಮೆಂಟ್ ಆರು ವರ್ಷದಿಂದ ಏನು ರಿಪ್ಲೈನೇ ನಮಗೆ ಕೊಡ್ತಾ ಇಲ್ಲ.
ಸರ್, ಇವಾಗ ಅರವತ್ತು ದಿನ ನೋಟಿಸ್ ಕೊಟ್ಟಿರೋದ್ರಿಂದ ಈ ಅರವತ್ತು ದಿನಾನ ನಾವು ಯಾಮರ್ಸೋಣ ಅವ್ರನ್ನ, ಎಮ್ ಡಿ ಇಲ್ಲ ಫಾರಿನ್ ಹೋಗಿದ್ದಾರೆ ಹಂಗೆ ಹಿಂಗೆ ಅಂತ ಯಾಮರ್ಸ್ಬಿಟ್ಟು ಲಾಸ್ಟಾಗಿ ಅರವತ್ತು ದಿನ ಆಗದ್ಮೇಲೆ ನಾವು ಕ್ಲೋಸರ್ ಮಾಡೋಣ ಅಂತ ಇವ್ರದ್ದು ಒಂದು ಪ್ಲಾನ್ ಇದೆ. ಇದರಿಂದ ನಮಗೆ ನ್ಯಾಯ ಎಲ್ಲಿನೂ ಸಿಗ್ತಾ ಇಲ್ಲ. ಲೇಬರ್ ಆಫೀಸಲ್ಲಿನೂ ಲೇಬರ್ ಕಮಿಷನರ್ ಆಫೀಸಲ್ಲಿನೂ ಕೇಸ್ ಇದೆ, ಕ್ರಿಮಿನಲ್ ಕೋರ್ಟಲ್ಲಿನೂ ಕೇಸ್ ಇದೆ, ಎಲ್ಲ ಕೇಸ್ಗಳು ಹಂಗೆ ಪೆಂಡಿಂಗ್ ಇದೆ. ಇದನ್ನು ಹಿಂಗೆ ನಮ್ಮನ್ನ ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಇವಾಗೂ ನಾವು ಬಂದು ಸ್ಟ್ರೈಕ್ ಮಾಡ್ತಾ ಇಲ್ಲ, ನಾವು ಬಂದು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಇವಾಗ ವರ್ಗ ಅಟ್ಯಾಚ್ಮೆಂಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಗೆ ಶಿಫ್ಟು, ಐದುವರೆಗೆ ಕ್ಲೋಸರ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಬಂದು ಎಂಟು ಗಂಟೆಗೆ ಇಲ್ಲಿ ಸ್ಟಾರ್ಟ್ ಮಾಡಿ ಸ್ಲೋಗನ್ ಮಾತ್ರ ಹೇಳ್ಕೊಂಡು ಒಂಬತ್ತು ಗಂಟೆಗೆ ಹೋಗಿ ನಾವು ಆ ಪ್ಲಾಂಟಲ್ಲಿ ಪಂಚಿ ಹೊಡ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಸಂಜೆ ಬಂದು ಐದುವರೆಗೆ ನಮ್ಮದು ಕೆಲಸ ಮುಗಿಯೋ ಸ್ಟೇಜಲ್ಲಿ ಇಲ್ಲಿ ಬಂದು ಐದುವರೆಯಿಂದ ಆರು ಗಂಟೆ ತನಕ ಈ ಹೋರಾಟನ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಅಲ್ಲಿ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಆಯ್ತು ಬನ್ನಿ, ನಿಮ್ಗೆ ಎಷ್ಟು ಬೇಕು ಕೊಡ್ತೀನಿ ಬನ್ನಿ ಕರ್ಕೊಂಬಂದರು. ನಾನು ಸುಮಾರು ನಾ ಎರಡು ಸಾವಿರದ ಆರಲ್ಲಿ ಬಂದಿದ್ದೆ. ಎರಡು ಸಾವಿರ ಆರಲ್ಲಿ ಬಂದು ಇವಾಗ ಇವಾಗ ಹದಿನೆಂಟು ವರ್ಷ ಆಗೋಯ್ತು. ಇದುವತ್ತಾಗಿ ನಮಗೆ ಏನು ಬೆನಿಫಿಟ್ ಸಿಕ್ಕಿಲ್ಲ. ಅವಾಗ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳಿ ಒಂದು ಏನು ಕೊಟ್ಟಿಲ್ಲ ನಮಗೆ. ಆವಾಗ ಒಂದು ಚಿಕ್ಕ ಕಂಪ್ನಿ ಇದು ನಾವು ಬೆಳೆಸ್ಕೊಂಡು ಆವಾಗ ಒಂದು ಐದಾರು ಜನ ಇದ್ವಿ. ಐದಾರು ಜನ ಇರ್ಬೇಕಾದ್ರೆ ಆವಾಗ ಕೇಳ್ಕೊಂತ ಇದ್ರು, ಯಾರನ್ನ ಇದ್ದೇ ಕರ್ಕೊಂಬನ್ನಿ, ಸಾವಿರ ರೂಪಾಯಿ ಕೊಡ್ತೀನಿ, ಎಕ್ಸ್ಟ್ರಾ ಜನ ಕರ್ಕೊಂಬನ್ನಿ, ಜನಗಳಿಲ್ಲ ಇಲ್ಲ ಕೆಲಸ ಮಾಡೋಕೆ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮಾಲೂರು ಬರೋಕ್ಕೆ ಭಯ ಬೀಳುತ್ತೆ. ಆವಾಗ ಆವಾಗ ನಾವು ಬಂದು ಒಂದು ವಾರ ಇಲ್ಲೇ ಇದ್ದೆ, ಕಂಪ್ನಿ ಒಳಗೆ ಕೆಲಸ ಮಾಡ್ಕೊಂಡು ಅಲ್ಲೇ ಇದ್ದೆ. ಆಮೇಲೆ ನಮ್ಮ ಮನೆ ಬೈದ್ಬಿಟ್ಟು ಬೇಡ ಅಪ್ ಆ್ಯಂಡ್ ಡೌನ್ ಮಾಡಿಬಿಡು ನೀನು, ಒಂದು ವಾರ ತನಕ ಬೇಗ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಆಯ್ತು ಅಂತ ಹೇಳ್ಬಿಟ್ಟು ನಾನು ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡು ಬಂದೆ. ಆಮೇಲೆ ಬರ್ತಾ ಬರ್ತಾ ಇವರು ಒಂದೊಂದೇ ಒಂದೊಂದೇ ಇಂಪ್ರೂವ್ಮೆಂಟ್ ಮಾಡಿದ್ರು, ಹಂಗೆ ಮಾಡೋದು ಹಿಂಗೆ ಮಾಡೋದು ಅಂತ ಎಲ್ಲ ಐಡಿಯಾ ಕೊಟ್ಟಿದ್ದು, ನಾವೆಲ್ಲ ಐಡಿಯಾ ಕೊಟ್ಟಿದ್ವಿ, ಎಲ್ಲ ಮಾಡ್ಕೊಂಡು ಹೋದ್ರು. ಈಗ ಕೆಲವು ಸೂಪ್ರೈಸ್ಗಳು ಬಂದರು. ಆ ಸೂಪ್ರೈಸ್ಗಳು ಬಂದಮೇಲೆ ಅವರು ಕಿತಾಪತಿ ಕೆಲಸಗಳು ಜಾಸ್ತಿ, ಯಾವುದೂ ಚೆನ್ನಾಗಿ ಇದು ಮಾಡ್ಕೊಳ್ಳಿಲ್ಲ. ಬಾ ಗಾಂಧಿಯನ್ನು ಪರವಾಗಿಲ್ಲ, ಈ ಟೆಂಡ್ರಾಗಿರೋರು ಸರಿ ಇಲ್ಲ, ಯಾವನೂ ಸರಿ ಇಲ್ಲ, ಸೆಂಟ್ರಾಗಿರೋರಿಲ್ಲ. ಎಲ್ಲ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅದು ಮಾಡಬೇಕು. ನಾನು ಎರಡು ಸಾವಿರ ಆರಲ್ಲಿ ಬಂದಿರೋದು, ಇವಾಗ ಇಪ್ಪತ್ತು ಹದಿನೆಂಟು ಹತ್ತೊಂಬತ್ತು ವರ್ಷ ಆಯ್ತು ನಾನು ಕೆಲಸ ಮಾಡ್ತಾಯಿದ್ದೆ. ಇವಾಗ ಎಷ್ಟಿದೆ ಪೇಮೆಂಟ್ ಗೊತ್ತಾ? ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಇದೆ. ಏನಕ್ಕಾಗುತ್ತೆ ಹೇಳಿ ಇವಾಗ? ಅವಾಗ ನಿಮ್ಗೆ ಹೇಳ್ದ ಎಷ್ಟು ಬೇಕೋ ಕೊಡ್ತೀನಿ ಅಂತ ಹೇಳ್ದ. ಅವಾಗ ನಾವು ಕೇಳಿ ಕೊಟ್ಟಿದ್ದೆ. ಇವಾಗ ನಮಗೆ ಅವತ್ತು ಅವತ್ತೇನು ಹೇಳ್ದ ಆ ರೀತಿ ನಡ್ಕೊಂಡಿಲ್ಲ ಇಲ್ಲ. ಅದಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ.
ನಿಮ್ಮ ಒತ್ತಾಯಗಳೇನೇನಿದೆ ಈಗ? ನಿಮ್ಮ ಒತ್ತಾಯ ಏನಿದೆ ಈಗ?
ಕಂಪ್ನಿ ಕ್ಲೋಸ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ನಾವು ಕಂಪ್ನಿ ಕ್ಲೋಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತೀವಿ.
ಹಾಂ, ಅಂದ್ರೆ ಪರ್ಮನೆಂಟ್ ಎಂಪ್ಲಾಯ್ಸ್ ಕೆಲಸ ಆಗಬೇಕು.
ಹಾಂ, ಪರ್ಮನೆಂಟ್ ನಾವು ಪರ್ಮನೆಂಟ್ ಕೆಲಸ ನಾವು ಅವತ್ತಿಂದ ಕೆಲಸ ಮಾಡ್ತಿದ್ವಿ. ನಾವೇ ಕಂಪ್ನಿ ಓಪನ್ ಮಾಡಿರೋದು.
ಈ ನಮ್ಗೆ.
ಈ ಕಂಪ್ನಿ ಓಪನ್ ಅದು ವರ್ಗ ಪ್ರೈವೇಟ್ ಲಿಮಿಟೆಡ್ ನಾವೇ ಓಪನ್ ಮಾಡಿರೋದು, ನಾವೇ ಇದು ಮಾಡ್ಕೊಂಡು ಬಂದು ಇದು ಮಾಡ್ಕೊಂಡು ಹೋದ್ವಿ. ಮೂರು ತಿಂಗಳು ಬೆಂಗಳೂರಿಂದ ಓಡಾಡಿದ್ದೀನಿ, up and down Bengaluru up and down ಓಡಾಡಿದ್ದೀನಿ. ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಇದುವರೆಗೂ ನಮಗೆ ಏನು ಬೆನಿಫಿಟ್ ಸಿಕ್ಕಿಲ್ಲ. ಏನು.
Seven thousand four hundred forty three rupees ಹಂಗೆ ಹೋಲ್ಡ್ ಮಾಡಿಬಿಟ್ಟಿದ್ರು. ಆವಾಗ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದರೆ ಸಂಡೇ ಮೂರುವರೆಗೆ ಹೋಗೋದು. ಅಷ್ಟು ಸ ಎರಡು ಸಾವಿರ ಇನ್ನು ಇನ್ನೂರ ಅರವತ್ತೈದು ಅವರ್ ಓಟಿ ಮಾಡಿದ್ದೀನಿ. ಆವಾಗ ಕಷ್ಟ ಬಿದ್ದು ನನಗೆ ಇವಾಗ ಶುಗರ್ ಬಂತು. ಇಲ್ಲಿ ಸರಿಯಾಗಿ ಊಟ ಕೊಡ್ತಾ ಇಲ್ಲ, ಸರಿಯಾಗಿ ಪೇಮೆಂಟ್ ಕೊಡ್ತಾ ಇಲ್ಲ. ಅದೇ ಮನೆ ರೀತಿಯಿಂದ ನನಗೆ ಆ ಥರ ಒಂದು ಇವರು ಕೊಡೋ ಟಾರ್ಚರಲ್ಲಿ ಅಷ್ಟು ಕೆಲಸ ಮಾಡಿಕೊಟ್ಟು ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿಕೊಟ್ಟು ಈ ಥರ ನನ್ನ ಶುಗರ್ ಅಟ್ಯಾಕ್ ಆಯಿತು. ಅದ್ರ ಕಾರಣನೇ ಕಂಪನಿನೇ. ಅಷ್ಟು ಕಷ್ಟಪಟ್ಟು ಇವಾಗ ಈ ಕಂಪನಿ ಓಪನ್ ಮಾಡಿಬಿಟ್ಟು ಇಷ್ಟು ಎಂಬತ್ತೈದು ಕುಟುಂಬಗಳೇ ಮೋಸ ಮಾಡ್ತಾ ಇದ್ದಾರೆ. ನಾವು ಎಲ್ಲಿ ಹೋಗಿ ಇದು ಏನೋ ಅಲ್ಲಿ ಲೇಬರ್ ಆಫೀಸು ಇಲ್ಲಿ ಬೇರೆ ಕಡೆ ಹೋದರೆ ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಎಲ್ಲ ಆಫೀಸರ್ಸ್ ಎಲ್ಲ ನಮ್ಮ ಕೆಳಗಡೆ ಇದ್ದಾರೆ, ನಮ್ನ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ನಮ್ಗೆ ಇವಾಗ ಕಷ್ಟ, ನೀವೇ ಇದರಲ್ಲಿ ಇದಾಕಿ ನಮ್ಗೆ ನ್ಯಾಯ ಸಿಗೋ ಥರ ನೀವು ಮಾಡಿಕೊಡ್ಬೇಕು ಅಂತ. ಎಚ್ ಆರ್ ಎಲ್ಲಿ ಹೋದ್ರೂ ಎಲ್ಲ ನಮ್ಮ ಕೆಳಗಡೆನೇ ಇದ್ದಾರೆ, ಆ ಥರ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ ವಿಠಲ್ ರಾಯ್ ಅಂತ.
ನೀವೇ ಅದಕ್ಕೆ ಇದು ಮಾಡಿ ನಮ್ಮ ಹುಡುಗರಿಗೆಲ್ಲ ಸಪೋರ್ಟ್ ಮಾಡಿ.
ನಮಗೆ ದಿಢೀರ್ ಅಂತಾನೆ ಕಂಪ್ನಿ ಕ್ಲೋಸ್ ಅಂತ ನೋಟಿಸ್ ಹಾಕಿದ್ದಾರೆ. ನಾವೆಲ್ಲ ಕೆಲಸ ಮಾಡೋ ಸಿದ್ಧೀವಿ, ನಾವು ಯಾರು ರಿಸೈನ್ ಮಾಡಿ ಹೋಗೋ ಥರ ಯಾರು ಇಲ್ಲ. ನಮಗೆ ಕರೆಕ್ಟಾದ ಸಂಬಳ ಕೊಟ್ಬಿಟ್ಟು ನಮ್ದು ಏನಿದೆ ವೇತನ, ನಮ್ದು ಆರು ವರ್ಷ ಇಂಕ್ರಿಮೆಂಟ್ ಆಗಿ ಒಂದು ರೂಪಾಯಿ ನಮಗೆ ಸರಿಯಾಗಿ ಕೊಡ್ತಿಲ್ಲ, ಏನು ಅರಿಯರ್ಸ್ ಕೊಡ್ತಿಲ್ಲ, ತುಂಬ ಬ್ಯಾಲೆನ್ಸ್ ಇದೆ. ಕೋಲಾರದಲ್ಲಿ ಕೇಸ್ ಹಾಕಿದ್ದೀವಿ, ಬೆಂಗಳೂರಲ್ಲಿ ಕಾರ್ಮಿಕ ಭವನ ಅಲ್ಲೂ ಹಾಕಿದ್ದೀವಿ, ಎಲ್ಲ ಹಾಕಿರೋ ಕೂಡ ನಮ್ಗೆ ನ್ಯಾಯ ಸಿಗ್ತಿಲ್ಲ. ಏನಾದರೂ ಕೂಡ ಮ್ಯಾನೇಜ್ಮೆಂಟ್ ಕಡೆನೇ ಸಪೋರ್ಟ್ ಸಿಗುತ್ತೆ, ನಮ್ಮ ಕಡೆ ಯಾವ ಸಪೋರ್ಟು ಬರ್ತಾ ಇಲ್ಲ. ಇಂದ ನಮಗೇನೋ ನ್ಯಾಯ ಸಿಗ್ಬೇಕನ್ನೋ.
ನೀವೆಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಟೂ ತೌಸಂಡ್ ಫೋರ್ಟೀನ್, ಇವಾಗ ಒಂದು ಲೆವೆನ್ ಇಯರ್ಸ್ ಆಯ್ತು. ನಾವು
ಹ್ಞೂ.
ಇಲ್ಲ, ಕಂಪ್ನಿ ಕ್ಲೋಸ್ ಮಾಡ್ತೀನಿ ಅಂತಿರೋದು ಯಾಕೆ?
ಕಂಪ್ನಿ ಕ್ಲೋಸ್ ಮಾಡ್ತಾ ಹೇಳ್ತೀರಾ ಅಂದರೆ ಅವರು ಈ ಕಂಪ್ನಿ ರನ್ ಮಾಡ್ತಾರೆ, ಅಲ್ಲಿರೋ ಆರ್ಡ್ರ್ಗಳೆಲ್ಲ ಇವ್ರು ಇಲ್ಲಿ ತಗೊಂಡು ಅಲ್ಲಿ ಜನಗಳಿಗೆ ಬೀದಿ ಪಾಲು ಮಾಡ್ತಾ ಇದ್ದಾರೆ. ನಾವು ಹೇಳೋದೇನಂದ್ರೆ ನಮಗೆ ಅಲ್ಲೇ ಕಡೆ ಕೆಲಸ ಕೊಡಿ, ನಾವು ಮಾಡ್ತೀವಿ ಅಂತ ಎಲ್ಲ ಎಂಪ್ಲಾಯ್ನ ಹೇಳ್ತಾರೆ. ನಮಗೆ ಇವರು ಸಪೋರ್ಟ್ ಮಾಡ್ತಿಲ್ಲ. ಅದು ಏನಂತಂದ್ರೆ ನಾವು ಇಲ್ಲ ಟೈಮಲ್ಲಿ ಅಲ್ಲಿಂದ ಎಲ್ಲ ಮಿಷಿನರಿ ಎಲ್ಲ ತರ್ತಾರೆ, ನೈಟಲ್ಲಿ ತಂದ್ಬಿಡ್ತಾರೆ. ನಮಗೆ ಯಾವುದೂ ಒಂದು ಗೊತ್ತಾಗ್ತಿಲ್ಲ. ನಾವು ಅದಕ್ಕೂ ಡಾಕ್ಯುಮೆಂಟ್ ರೆಡಿ ಮಾಡಿ ಇದು ಮಾಡಿದ್ವಿ, ಏನು ಮಾಡಿದ್ರು ಕೂಡ ಮಾಡೋಕ್ಕಾಗ್ತಿಲ್ಲ. ನಾವೆಲ್ಲ ಫೈವ್ ತರ್ಟಿಗೆ ಹೋಗ್ತೀವಿ, ಫೈವ್ ತರ್ಟಿ ಮೇಲೆ ಇವ್ರು ಏನು ಬೇಕಂಗೆಲ್ಲ ತೊಗೊಂಬಂದು ಎಲ್ಲ ಇಲ್ಲಿ ಹಾಕೊಳ್ತಾರೆ. ಇಲ್ಲಿ ನೈಂಟಿ ಪರ್ಸೆಂಟ್ ಮಿಷಿನ್ ಇದೆಲ್ಲ ಬಂದ್ಬಿಟ್ಟು ವರ್ಗ ಅಟ್ಯಾಚ್ಮೆಂಟ್ ಅಲ್ಲಿಂದ ತೊಗೊಂಬಂದು ಇವರೆಲ್ಲ ಹಾಕೊಂಡು ಇಲ್ಲಿ ನಡ್ಸ್ಕೊಂಡಿದ್ದಾರೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಇಪ್ಪತ್ತ್ ಮೂವತ್ತು ಜನ ಇದ್ದಿದ್ದು, ಇವಾಗ ನಾನೂರ ಐನೂರು ಜನ ಕೆಲಸ ಮಾಡ್ತಾರೆ. ಎಲ್ಲ ಎಂಪ್ಲಾಯ್ ಅಲ್ಲೇ ಅವರೇ, ವರ್ಗದವ್ರೆ. ಅಲ್ಲಿಂದ ಬಂದ್ಬಿಟ್ಟು ಎಲ್ಲ ಇಲ್ಲಿ ಮಾಡ್ಕೊಂಡು ಇಲ್ಲಿ ದುಡ್ಡು ಮಾಡಿ ಇದು ಮಾಡ್ತಾ ಇರ್ತಾನೆ. ಇವ್ರು ಅವ್ರು ನಮ್ಮನ್ನ ನಾವು ನೋಡ್ತಾನಲ್ಲ. ಎಮ್ ಡಿಗಳು ಡೈಲಿ ಬರ್ತಾರೆ, ಹೋಗ್ತಾರೆ, ಬೇರೆ ಕಡೆ ಯಾವ್ದೋ ರೆಸಾರ್ಟಲ್ಲಿ ಬಂದು ಕುತ್ಕೊಂತಾರೆ, ಕಾನ್ಫರೆನ್ಸಲ್ಲಿ ಮೀಟಿಂಗ್ ಮಾಡಿ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಎಚ್ ಆರ್ ಹತ್ರ ಬಂದ್ಬಿಟ್ಟು ಲೇಬರ್ ಆಫೀಸರ್ ಮೇಡಮ್ ಅವ್ರು ಕೇಳಿದ್ರೆ ಇಲ್ಲ ಅವ್ರು ಬರ್ತಿಲ್ಲ, ಫಾರಿನ್ ಇದೆ ಅಂತ. ಬಟ್ ಅವ್ರು ಇಲ್ಲೇ ಇದ್ದಾರೆ, ಬರ್ತಾ ಇಲ್ಲ. ನಾವೇನು ಪ್ರತಿಭಟನೆ ಮಾಡ್ಬೇಕಂತ ಹೇಳ್ತಿಲ್ಲ, ನಮಗೆ ನ್ಯಾಯ ಬೇಕು.
ಅಂದರೆ
ಇಷ್ಟು ಎಂಪ್ಲಾಯ್ ಬೀದಿ ಪಾಲಾಗ್ತಾರೆ, ಅವ್ರ ಕುಟುಂಬ ಏನಾಗುತ್ತೆ? ಆರು ವರ್ಷ ಇಂಕ್ರಿಮೆಂಟ್ ಆಗಿ ಇವಾಗ ನನಗೆ ಹತ್ತೊಂಬತ್ತು ಸಾವಿರ ಸ್ಯಾಲ್ರಿ ಇದೆ, ಒಬ್ಬನೇ ದುಡಿದು ಮನೆ ಬಾಡಿಗೆ ಏನಾಯ್ತು, ಹೋಗೋ ಬರೋ ಪೆಟ್ರೋಲ್ ಸೆಲವು, ನಮಗೇನು ಒಂದು ಬೆನಿಫಿಟ್ ಏನು ಸಿಗ್ತಾ ಇಲ್ಲ. ಅದರಿಂದ ಸಿಗ್ಬೇಕು ನಮಗೆ, ಈ ಥರ ಮಾಡ್ತೀವಿ. ನಮಗೆ ಕಾ ನಮಗೆ ಕೆಲಸ ಕೊಡಬೇಕು, ನಾವು ಕೆಲಸ ಮಾಡ್ತೀವಿ. ಕಂಪ್ನಿ ಮುಚ್ಚೋದು ಬಾರ್ದು.
ವರ್ಗ ಕಂಪ್ನಿ ಮಿಷನರಿ ಎಲ್ಲ ಕಿತ್ಕೊಂಡು ಇಲ್ಲ ಹಾಕ್ತಾ ಇದ್ದಾರಾ?
ಹಾಂ, ವರ್ಗ ಎತ್ಕೊಂಬಂದ್ಬಿಟ್ಟು ವೀರ್ಯ, ಇದು ಫಸ್ಟ್ ವರ್ಗನೇ ಇದ್ದಿದ್ದು, ವರ್ಗ ಟೂ ತ್ರೀ ಅಂತ ಇದ್ದಿದ್ದು.
ಹ್ಞೂ. ಇದು ಹೆಸರು ಬದಲಾವಣೆ ಮಾಡೋರು.
ಇವಾಗೆಲ್ಲ ಬಂದ್ಬಿಟ್ಟು ವೀರ್ಯ ಒನ್ ವೀರ್ಯ ಟೂ ಅಂತ ಇದು ಮಾಡ್ಕೊಂಡಿದ್ದಾರೆ. ಹೆಸರು ಬಂದು ವರ್ಗದ ಫಸ್ಟ್ ಇದ್ದಿದ್ದೆಲ್ಲ ಸ್ಟಾರ್ಟಿಂಗಲ್ಲಿ ವರ್ಗ ಅಂತಾನೆ ಮಾಡಿ ಇದು ಮಾಡ್ತಿರೋದು. ಮಿಷಿನ್ ಇರಲ್ಲ, ಅಲ್ಲಿದ್ದು ಮಿಷಿನ್.
ಈಗ ನಿಮ್ಮ ಎಂಬತ್ತೈದು ಕುಟುಂಬಗಳಿಗೆ ನಿಮ್ಗೆ ಕೆಲಸ ಬೇಕಷ್ಟೆ.
ಹಾಂ, ಇವಾಗ ಎಂಬತ್ತೈದು ಜನ ನಾನು ಹೊರಗೆ ಹಾಕ್ತೀನಿ ಅಂತ ಹೇಳ್ತಾರೆ, ನೋಟಿಸ್ ಹಾಕಿದ್ದಾರೆ. ಆಗಸ್ಟ್ ಆಗಸ್ಟ್ ಇಪ್ಪತ್ತು ತಾರೀಕು ಕ್ಲೋಸ್ ಅಂತ ಹೇಳ್ತಾರೆ.
ಹ್ಞೂ.
ಅಲ್ಲ, ನಿಮ್ಮನ್ನೇ ಹೊರಗೆ ಯಾಕೆ ಹಾಕಿದ್ದಾರೆ ಅಂತಲ್ವಾ?
ಹೊರಗೆ ಹಾಕಿರಂದ್ರೆ ಅವರು ಕಮ್ಮಿ ಕಡಿಮೆ ವೇತನದಲ್ಲಿ ಕಾಂಟ್ರಾಕ್ಟ್ ಲೇಬರ್ ಕೊಟ್ಟು ಅವ್ರು ದುಡ್ಸ್ಕೊಳ್ತಾರೆ. ಇವಾಗ ನಮಗೆ ಹಳೇದೆಲ್ಲ ಕೊಟ್ಟರೆ ಮಿನಿಮಮ್ ಒಂದು ಫಾರ್ಟಿ ಫೈವ್ ತೌಸಂಡ್ ಆಗುತ್ತೆ ಅಂತ ಅವ್ರು ಅವ್ರ ಮನಸ್ಸಲ್ಲಿ ಬರ್ತದೆ. ಅದಕ್ಕೆ ನಾವೇನು ಹೇಳ್ತೀವಿ, ನಮ್ಗೆ ಏನಿದ್ರು ಕೊಡಿ, ನಾವು ಕೆಲಸ ಮಾಡ್ತೀವಿ. ನಾವು ಇಲ್ಲಿ ಎಷ್ಟು ಬೇಕಾದ್ರೂ ದುಡ್ಸ್ಕೊಳ್ಳಿ, ನಮಗೆ ಅದು ಬೇಕಾಗಿಲ್ಲ. ನಾವು ವರ್ಗದಲ್ಲಿ ಇರೋ ಕಾರ್ಮಿಕರು ಎಲ್ಲರಿಗೂ ಕೆಲಸ ಕೊಡಬೇಕು, ನಾವು ಮಾಡ್ತೀವಿ. ನಾವು ಹೇಳ್ತೀವಿ.
ಸುಮಾರು ಹತ್ತು ಹನ್ನ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ. ಅಲ್ಲಿ ಹೊರ್ಗಡೆಯಿಂದ ತಗೊಂಡ್ ಬಂದು ಮಿಷಿನರೀಸು, ವರ್ಕ್ಮ್ಯಾನ್ಸ್ ಎಲ್ಲ ತಗೊಂಡ್ ಬಂದು ಇಲ್ಲಿ ವೀರ್ಯದಲ್ಲಿ ಹಾಕೊಂಡು ಇಲ್ಲಿ ಪ್ರೊಡಕ್ಷನ್ ಆ ಸೇಮ್ ಪ್ರಾಡಕ್ಟೇ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ನಮ್ಗೆ ನಮ್ ನಮ್ಗೆ ಬರೋ ಆರ್ಡ್ರ್ ಫಸ್ಟ್ ಏನಿತ್ತೋ ಆ ಸೇಮ್ ಪ್ರಾಡಕ್ಟ್ ಇಲ್ಲಿ ಮಾಡ್ತಾ ಇದ್ದಾರೆ. ಆ ತಗೊಂಡ್ ಬಂದು ಇಲ್ಲಿ ಹಾಕ್ಬಿಟ್ಟು ತಿರ್ಗಾ ನಮ್ಮ ಕಂಪನಿ ಬಂದು ಇವಾಗ ಮುಚ್ತೀನಿ ಅಂತ ಮಿಷಿನರೀಸ್ ಎಲ್ಲ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ, ಎಲ್ಲ ಮಿಷಿನರೀಸು. ಇವಾಗ ನಮ್ಮ ಪರ್ಮನೆಂಟ್ ಎಂಪ್ಲಾಯೀಸ್ನ ಬಿಟ್ಬಿಟ್ಟು ಕಾಂಟ್ರಾಕ್ಟ್ ಎಂಪ್ಲಾಯೀಸ್ನ ಆಪ್ರೇಟ್.